ಹಾಯ್ ಫ್ರೆಂಡ್ಸ್, ನಾನು ಮೀಶೋದಲ್ಲಿ ಫ್ರೂಟ್ಸು ಆರ್ಡ್ರ್ ಮಾಡಿದ್ದೆ ಫ್ರೆಂಡ್ಸ್. ಇವೆಲ್ಲ ಬಂದಿದ್ದಾವೆ. ಇವೆಲ್ಲ ಹೆಂಗಿರುತ್ತೆ ಅಂತ ಚೆಕ್ ಮಾಡಿ ನೋಡೋಣ ಅಂತ ನೋಡ್ತಾಯಿದ್ದೀನಿ. 141 ರೂಪಾಯಿಗೆ ಬಂದಿದೆ ಫ್ರೆಂಡ್ಸ್, ದೀಪಾವಳಿ ಹಬ್ಬದಲ್ಲಿ ಆಫರಿಗೆ. ಸಿಂಗಲ್ ಫ್ರೂಟ್ಸ್ ಎರಡು ಆಪೋಸಿಟ್ಟು ಪೈಪಿಂಗ್ ಥ್ರೆಡ್ ಫ್ರೂಟ್ಸು ಎಲ್ಲ ಬಂದಿದೆ. ಅಯ್ಯೋ ನೋಡಿ ಫ್ರೆಂಡ್ಸ್, ಇದು ಫೂಟ್ ಎಕ್ಸ್ಚೇಂಜರ್ನ ನಾನು ಸೆಟ್ ಮಾಡ್ತಾನೇ ಇದ್ದೀನಿ. ಆ ಸ್ಪ್ರಿಂಗ್ ಬಹಳ ಟೈಟ್ ಐತೆ, ಬರ್ತಾನೆ ಇಲ್ಲ. ಕೈಯೇ ಕೆಂಪೆದ್ದೋಯ್ತು ಫ್ರೆಂಡ್ಸ್. ಒಂದು ಗಂಟೆಯಿಂದ ಟ್ರೈ ಮಾಡ್ತಾಯಿದ್ದೀನಿ, ಅದು ಒಳಗೆ ಹೋಗ್ತಾನೆ ಇಲ್ಲ. ಇದೊಂದು ಯಾಕೋ ಚೆನ್ನಾಗಿಲ್ಲ ಅನಿಸುತ್ತೆ ಫ್ರೆಂಡ್ಸ್. ಏನಾದರೂ ನಿಮ್ಗೆ ಆಲ್ಟರ್ನೇಷನ್ ಮಾಡೋದು ಐಡಿಯಾ ಗೊತ್ತಿದ್ದರೆ ಏನಾದರೂ ಹೇಳಿ. ಅಂತೂ ಇಂತೂ ಫೂಟು ಫಿಕ್ಸ್ ಮಾಡಿದೆ. ಆದರೂ ಇದು ತುಂಬಾ ಕಷ್ಟ ಐತೆ, ಚೇಂಜ್ ಮಾಡ್ಕೊಳಕ್ಕೆ ಆಗಲ್ಲ. ಬಿಚ್ಚಿಬಿಟ್ಟೆ ನಾನು. ಆಮೇಲೆ ತೋರಿಸೋಣ ಅಂತ ಒಂದಷ್ಟೇ ಮಾಡಿದ್ದೆ ಫ್ರೆಂಡ್ಸ್. Bye friends.